ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಎರಡು ಕ್ಷೇತ್ರ, ಒಂದು ಯಲ್ದೂರು ಕ್ಷೇತ್ರ ಮತ್ತು ಇನ್ನೊಂದು ಅಡ್ಗಲ್ ಕ್ಷೇತ್ರ. ಈ ಎರಡೂ ಕ್ಷೇತ್ರಗಳಿಂದ ಮಾನ್ಯ ರಮೇಶ್ ಕುಮಾರ್ ಸಾಹೇಬರ ಒಂದು ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಲ್ಲಿ ಶ್ರೀನಿವಾಸಪುರ ತಾಲೂಕಿನ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರ ಒಂದು ಆಶೀರ್ವಾದದಿಂದ ಮತ್ತು ಎಲ್ಲ ಹಿರಿಯ ನಾಯಕರು, ಬಹುತೇಕ ನಮ್ಮೆಲ್ಲ ಹಿರಿಯ ನಾಯಕರು ಕೂಡ ಇವತ್ತು ಇಲ್ಲಿ ಬಂದಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಇವತ್ತು ಯಲ್ದೂರು ಕ್ಷೇತ್ರಕ್ಕೆ ಹಿರಿಯರು, ಹಿಂದೆ ಅಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿ ಎರಡನೇ ಬಾರಿಗೆ ಹನುಮೇಶ್ ಅವರು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಇವತ್ತು ಅರ್ಜಿಯನ್ನು ಹಾಕಿದ್ದೇವೆ. ಮತ್ತು ಅಡ್ಗಲ್ ಕ್ಷೇತ್ರದಿಂದ ನಮ್ಮ ಪಕ್ಷದ ಯುವ ಮುಖಂಡರಾದಂಥ ಕೆ.ಕೆ. ಮಂಜುನಾಥ್ರವರು ಇವತ್ತು ಸ್ಪರ್ಧೆ ಮಾಡೋಂಥದಕ್ಕೆ ಎಲ್ಲ ಮುಖಂಡರ ಜೊತೆಗೆ ಬಂದು ಇವತ್ತು ಅರ್ಜಿ ಹಾಕಿದ್ದೇವೆ. ಎರಡೂ ಕ್ಷೇತ್ರಗಳಲ್ಲಿ ಮಾನ್ಯ ರಮೇಶ್ ಕುಮಾರ್ ಸಾಹೇಬರ ಸಾರಥ್ಯದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಗೆಲ್ತೇವೆ. 100ಕ್ಕೆ 100 ಎರಡು ಕ್ಷೇತ್ರಗಳನ್ನು ನಾವು ಗೆಲ್ತೇವೆ.
ಶ್ರೀನಿವಾಸಪುರ ತಾಲೂಕಿನಿಂದ ಎರಡು ಮತಕ್ಷೇತ್ರಗಳಿದ್ದು ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಅಡ್ಗಲ್ಲು ಕ್ಷೇತ್ರಕ್ಕೆ ಕೆ.ಕೆ. ಮಂಜುನಾಥ್ರವರು, ಯಲ್ದೂರು ಕ್ಷೇತ್ರಕ್ಕೆ ನಮ್ಮ ಹನುಮೇಶ್ವರರು ಅಂತ ರಮೇಶ್ ಅವರು ತೀರ್ಮಾನ ಕೊಟ್ಟಿದ್ದರಿಂದ ಎಲ್ಲರ ಅಭಿಪ್ರಾಯ ಪಡೆದು ಎಲ್ಲ ಡೆಲಿಗೇಟ್ಸು ಕರೆದು ಮೀಟಿಂಗ್ ಮಾಡಿ ಎಲ್ಲರ ಅನುಮೋದನೆಯಂತೆ ಎಲ್ಲರ ಸಹಕಾರದೊಂದಿಗೆ ಅವರು ಅನೌನ್ಸ್ ಮಾಡಿದ್ದಾರೆ. ಅವರ ಒಂದು ಆದೇಶವನ್ನು ನಾವೆಲ್ಲರೂ ಶಿರಸಾವಹಿಸ್ತೇವೆ, ಅದನ್ನು ಪಾಲಿಸ್ತೇವೆ. ಯಾವುದೇ ಕಾರಣಕ್ಕೂ ನಾವು ಎರಡೂ ಸೀಟನ್ನು ನಾವು ಗೆಲ್ಲಬೇಕು ಅಂತಕ್ಕಂಥದ್ದು ನಮ್ಮ ನಾಯಕರ ಆದೇಶ. ನಾವೆಲ್ಲ ನಾಯಕರು ಇವತ್ತು ಒಗ್ಗಟ್ಟಾಗಿ ಇಲ್ಲಿಗೆ ಹಿರಿಯರು, ಕಿರಿಯರು, ದೊಡ್ಡ ಎಲ್ಲರೂ ಸೇರಿ ಬಂದಿದ್ದೇವೆ. ಎಲ್ಲರೂ ಸೇರಿ ಇಬ್ಬರನ್ನು ನಾವು ಗೆಲ್ಸ್ಕೊಂಬರೋ ಇದು ನಾವು ಪಣ ತೊಟ್ಟು ಎರಡು ಸ್ಥಾನವನ್ನು ನಾವು ರಮೇಶ್ ಕುಮಾರ್ ಅವರಿಗೆ ಗೆಲ್ಲಿಸಿಕೊಡ್ತೀವಿ ಅಂತ ನಿಮ್ಮ ಮುಖಾಂತರ ಹೇಳ್ತೇವೆ.